ಸೊ ಇವತ್ತು ನಿಮ್ಗೆ ಯಾಕೆ ಇಲ್ಲಿ ಕರ್ಸೈತಪ್ಪ ಅಂದ್ರೆ ಮೆಡಿಟೇಷನ್. ಮೆಡಿಟೇಷನ್ ಮಾಡೋದ್ರಿಂದ ಏನ್ ಯೂಸ್ ಐತಿ, ಯಾಕೆ ಮೆಡಿಟೇಷನ್ ಮಾಡಬೇಕು, ಸೊ ಮೆಡಿಟೇಷನ್ ಇಂದ ಯಾವ ಎಂತ ಶಕ್ತಿ ನಮ್ಮಲ್ಲಿ ಬರ್ತೈತಿ, ಸೊ ಅದನ್ನ ಯಾಕೆ ಮಾಡಬೇಕು, ಹೆಂಗ್ ಮಾಡಬೇಕು ಅನ್ನೋದೇ ಹೇಳ್ಕೊಡಕ್ಕೋಸ್ಕರ ನಿಮ್ಗೆಲ್ಲಾರನ್ನೂ ಕರ್ಸೀನಿ. ಸೊ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಬ್ರೈನಲ್ಲಿ ಇವಾಗ ಕೆಲವೊಂದು ಸೆಲ್ಸ್ಗಳು ಆಕ್ಟಿವ್ ಆಗಿರ್ತಾವೆ, ಕೆಲವೊಂದು ಸೆಲ್ಸ್ಗಳು ನಿಮ್ಗೆ ಆಕ್ಟಿವ್ ಆಗಿರಲ್ಲ. ಸೊ ನೀವು ಮೆಡಿಟೇಷನ್ ಮಾಡೋದ್ರಿಂದ ಎಲ್ಲ ಸೆಲ್ಸ್ಗಳು ಆಕ್ಟಿವ್ ಆಗ್ತಾ ಹೋಗ್ತಾವೆ. ನಿಮ್ಮಲ್ಲಿ ಯಾವ್ಯಾವ ಅನ್ಆಕ್ಟಿವ್ ಇರ್ತಾವಲ್ವಾ, ಸೊ ಅವೆಲ್ಲ ಆಕ್ಟಿವ್ ಆಗ್ತಾ ಹೋಗ್ತಾವೆ. ಸೊ ನಿಮ್ಮ ಅಲ್ಲಿ ಆಕ್ಟಿವ್ ಆದಂಗ ಆದಂಗ ಅಂದ್ರೆ ಏನಾಗ್ತೈತಪ್ಪ ಅಂತಂದ್ರೆ, ಸೊ ನೆನಪಿನ ಶಕ್ತಿ ಹೆಚ್ಚಾಗ್ತೈತಿ, ಬುದ್ಧಿ ಶಕ್ತಿ ಹೆಚ್ಚಾಗ್ತೈತಿ, ಏಕಾಗ್ರತೆ ಹೆಚ್ಚಾಗ್ತೈತಿ. ನಿಮ್ಗೆಲ್ಲ ಇದೆಲ್ಲ ಬೇಕೋ ಬೇಡ? ನೆನಪಿನ ಶಕ್ತಿ ಬೇಕು. ಎದಕ್ ಬೇಕಿದೆಲ್ಲ ನಿಮ್ಗ? ಹಾ, ಪೇಪರ್ ಬರೆಯಕೆಲ್ಲ ಬೇಕಲ್ಲ. ಸೊ ಯಾರ್ಯಾರು ಏನೇನ್ ಆಗ್ಬೇಕು ಅನ್ಕೊಂಡಿರಿ? ಸೊ ಅದೆಲ್ಲ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಹಾ, ಓದ್ಬೇಕಂದ್ರೆ ಏನ್ ಬೇಕು ನಿಮ್ಗ? ಹಾ, ಬುದ್ಧಿ ಶಕ್ತಿ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಹಾ, ವೆರಿ ಗುಡ್, ಗೊತ್ತಾಯ್ತಲ್ಲ. ಬುದ್ಧಿ ಶಕ್ತಿ ಬರ್ಬೇಕಂದ್ರೆ ಏನ್ ಮಾಡ್ಬೇಕು? ಮೆಡಿಟೇಷನ್. ಮೆಡಿಟೇಷನ್ ಮಾಡ್ಬೇಕು. ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮ ಬುದ್ಧಿ ಶಕ್ತಿ ಹೆಚ್ಚಾಗ್ತಾ ಹೋಗ್ತೈತಿ. ಸೊ ಇದನ್ನ ಪ್ರತಿಯೊಬ್ರು ಮಾಡ್ಲೇಬೇಕು. ನೀವಂತಲ್ಲ, ನಿಮ್ ಪೇರೆಂಟ್ಸ್ ಮಾಡ್ಬೋದು, ಎಲ್ಲರೂ ಪ್ರತಿಯೊಬ್ರು ಇದನ್ನ ಮಾಡೋದ್ರಿಂದ ಮೆಡಿಟೇಷನ್ ಒಂದಲ್ಲ ಇದರಿಂದ ಯೂಸ್ ಇರೋದು. ಅಂದ್ರೆ ಇದು ಏನಪ್ಪಾ, ಬುದ್ಧಿಶಕ್ತಿ ಅದೆಲ್ಲ ಅಷ್ಟೇ ಅಲ್ಲ, ನಿಮ್ ನೆನಪಿನ ಶಕ್ತಿ, ಬುದ್ಧಿಶಕ್ತಿ ಅದ್ರ ಅದ್ರ ಜೊತೆ ಅಲ್ದನೆ ನಿಮ್ಗೆ ಏನಾದ್ರೂ ಸ್ಪಷ್ಟವಾಗಿ ಜೀವನದಲ್ಲಿ ನಿರ್ಧಾರ ತಗೊಳಂತ ಕೆಪಾಸಿಟಿ ಇದರಿಂದ ಬರುತ್ತೆ. ಮತ್ತೆ ನಿಮ್ಗೆ ಆರೋಗ್ಯ ಮೇನ್, ಎಲ್ಲರಿಗೂ ಆರೋಗ್ಯ ಮುಖ್ಯ ಅಲ್ವಾ? ಸೊ ನಿಮ್ಗೆ ನೆಗಡಿ, ಕೆಮ್ಮು, ಜ್ವರ ಏನೇ ಬಂದ್ರು ನಿಮ್ ಸ್ಕೂಲಿಗೆ ಹೋಗಕ್ಕಾಗತ್ತಾ? ಇಲ್ಲ, ಆಗಲ್ಲ. ಆವಾಗ ನೀವೇನ ಡಲ್ ಹೊಡೆದ್ಬಿಡ್ತೀರಲ್ಲ. ಸೊ ಅದೆಲ್ಲ ಬರ್ಬೇಕಂದ್ರೆ ಏನ್ ಮಾಡ, ಆರೋಗ್ಯವಾಗಿರ್ಬೇಕಂದ್ರೆ ಎಲ್ಲದಕ್ಕೂ ಮೂಲ ಏನು? ಆ, ಅದಕ್ಕೆ ನಾವೇನ್ ಮಾಡ್ಬೇಕು? ಮೆಡಿಟೇಷನ್ ಮಾಡ್ಬೇಕು. ಮೆಡಿಟೇಷನ್ ಮಾಡೋದ್ರಿಂದನೂ ಏನಾಗ್ತೈತಿ, ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತೈತಿ. ಅಂದ್ರೆ ಇವಾಗ ನೆಗಡಿ, ಕೆಮ್ಮು, ಜ್ವರ ಬರಲ್ಲ, ಒನ್ ಟೈಮ್ ಬರಲ್ಲ. ಸಪೋಸ್ ನೀವು ಮಾಡ್ಕೊಂತ ಕಂಟಿನ್ಯೂ ಮಾಡ್ಕೊಂತ ಹೋದ್ರೆ, ಒಂದಿನ ಮಾಡೋದು ಒಂದಿನ ಬಿಡುದಲ್ಲ, ಕಂಟಿನ್ಯೂಟಿ ದಿನ one hour half an hour ಮಾಡ್ಕೊಂತ ಹೋದಂಗ ಒಂದು ನಿಮ್ಗೆ ನಿಮ್ಮ ಆರೋಗ್ಯ ಅದು ಯಾವ ರೀತಿನೂ ಸೊ ಇದು ಆಗುತ್ತೆ, ಹೀಲ್ ಮಾಡುತ್ತೆ ಅನ್ನೋದು ಹೇಳ್ತೇನೆ ನಮ್ಗ. ಸೊ ಒಂದು ನಿಮ್ಗೆ ಏನಾಗ್ತದಪ್ಪ ಅಂತಂದ್ರ, ಒಂದು ಸಮ್ ಟೈಮ್ ಬರಲ್ಲ, ಅವು ಯಾವ ಬರಲ್ಲ. ಸಪೋಸ್ ಬರುತ್ತೆ ಅಂತಂದ್ರು ನೀವು ಮೆಡಿಟೇಷನ್ ಕುಂತಾಗ, ಸೊ ನನ್ಗೆ ಹೀಲ್ ಆಗ್ತಾ ಇದೆ, ನನ್ ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ನನ್ನ ನೆಗಡಿ ಹೋಗಿದೆ ಹೋಗಿದೆ ಈ ತರ ಅನ್ಕೊಳೋದ್ರಿಂದನೂ ಏನಾಗುತ್ತೆ ಅಂದ್ರೆ ಅದು ಹೀಲ್ ಆಗ್ಬಿಟ್ಟು ನಿಮ್ಗೆ ಏನ್ ಮಾಡ್ತೈತಪ್ಪ ಅಂತಂದ್ರೆ ನೆಗಡಿ, ಕೆಮ್ಮು, ಜ್ವರ ಯಾವುದೇ ಇಲ್ದಂಗೂ ಮಾಡುತ್ತೆ. ಸೊ ಮನುಷ್ಯನಿಗೆ ಆರೋಗ್ಯನೂ ಮುಖ್ಯ, ಮತ್ತ ಆಮೇಲೆ ಬುದ್ಧಿಶಕ್ತಿ ಇದೆಲ್ಲ ಮುಖ್ಯ. ಯಾಕಂದ್ರೆ ನಾವ್ ಏನಾದ್ರೂ ಜೀವನ ಸಾ ಜೀವನದಲ್ಲಿ ಸಾಧನೆ ಮಾಡ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಮೋದಿ ಆಗ್ಬೇಕು, ಸ್ವಾಮಿ ವಿವೇಕಾನಂದರ ಆಗ್ಬೇಕು ಅಂತ ಕನಸುಗಳು ನಮ್ಮಲ್ಲಿ ಅದಾವಪ್ಪ ಅಂತಂದ್ರೆ ನಾವೇನ್ ಮಾಡ್ಬೇಕು, ಮೇನ್ ಮೆಡಿಟೇಷನ್ ಅಂತೂ ಕಂಪಲ್ಸರಿ ಮಾಡ್ಬೇಕು, ಪ್ರತಿಯೊಬ್ರು ಮಾಡ್ಲೇಬೇಕು. ಸೊ ಎಲ್ಲಾನು ಸಿಗುತ್ತೆ ಇದರಿಂದ, ಇಂಥ ಸಿಗಲ್ಲ ಅಂತ ಹೇಳಂಗಿಲ್ಲ. ಸೊ ಇವಾಗ ಎಷ್ಟೊಂದು ಒಬ್ಬೊಬ್ಬರಿಗೆ ಸಣ್ಣ ಪುಟ್ಟ ಕೆಟ್ಟ ಅಭ್ಯಾಸಗಳಿರ್ತವೆ. ಸೊ ಆ ಅಭ್ಯಾಸಗಳಿಂದ ನೀವೇ ನಿಮ್ ತಂದೆ ತಾಯಿಗೆ ಎದುರು ಆಗ್ತಾ ಇರ್ತೀರಾ. ಸೊ ಅಂಥದನ್ನು ಇದರಿಂದ ನೀವು ಕಡಿಮೆ ಮಾಡ್ಕೋಬಹುದು. ನಿಮ್ಮಲ್ಲೇನೆ ಅದೊಂದು ಬಂದ್ಬಿಡುತ್ತೆ. ಸೊ ನಾ ಈ ತರ ಬೈತಿದ್ದೇನಲ್ಲ ನಮ್ಮ ತಾಯಿಗೆ, ಬೈಬಾರ್ದು ಅನ್ನೋ ಒಂದ್ ಮೆಂಟಾಲಿಟಿಗೆ ನೀವು ಇದರಿಂದ ಬಂದ್ಬಿಡ್ತೀರಾ. ಸೊ ಅಷ್ಟೊಂದು ಶಕ್ತಿ ಇದ್ರಲ್ಲಿದೆ, ಇಂಥದ್ದಿಲ್ಲ ಅಂತಲ್ಲ, ಅಷ್ಟೊಂದು ಶಕ್ತಿ ಇದೆ. ಅದು ಯಾವ ರೀತಿ ಆಗುತ್ತೆ ಅಂತ ನೀವು ಕಾಲ್ಗಳನ್ನ ಕ್ರಾಸ್ ಮಾಡ್ಕೊಂಡು, ಈ ತರ ಕೈ ಕ್ರಾಸ್ ಮಾಡ್ಕೊಂಡು, ಕಣ್ಣೆರಡು ಮುಚ್ಕೊಂಡು ಶ್ವಾಸದ ಮೇಲೆ ಗಮನ ಕೊಡ್ತಾ ಹೋದಾಗ ನಿಮ್ ಕಾಲ್ಗಳನ್ನು ಕ್ರಾಸ್ ಮಾಡೋದ್ರಿಂದ ಟೆನ್ ಪರ್ಸೆಂಟ್ ಎನರ್ಜಿ ಸೇವ್ ಆಗುತ್ತೆ. ಕೈಗಳನ್ನ ಕ್ರಾಸ್ ಮಾಡೋದ್ರಿಂದ ಟೆನ್ ಪರ್ಸೆಂಟ್ ಎನರ್ಜಿ ಸೇವ್ ಆಗುತ್ತೆ. ಇನ್ನ ಕಣ್ಣು ಮುಚ್ಕೊಂಡು ಉಸಿರಾಟದ ಕಡೆ ಗಮನ ಕೊಡ್ತೀರಲ್ಲ, ಅದಕ್ಕೆ ಎಂಬತ್ತು ಪರ್ಸೆಂಟ್ ಎನರ್ಜಿ ನಿಮ್ಗೆ ಸೇವ್ ಆಗುತ್ತೆ. ಅಂದ್ರೆ ಟೋಟಲ್ ಎಷ್ಟು ಎನರ್ಜಿ ಸೇವ್ ಆಯ್ತು ನಿಮ್ಗೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಎನರ್ಜಿ ಸೇವ್ ಆಯ್ತು ತಾನೆ. ಸೊ ಅದೇನಾಗುತ್ತೆ ಅಂದ್ರೆ ನೀವು ಆ ತರ ಕುಂತಿರ್ತೀಯಲ್ಲ, ನಿಮ್ಮಲ್ಲಿ ಒಂದು ಸರ್ಕಲ್ ಆಗುತ್ತೆ, ಸರ್ಕಲ್ ಒಂದು ಪ್ರಾಮಿನೆಂಟ್ ಆಗುತ್ತೆ. ಸೊ ಅದನ್ನ ಅದೇ ಅದು ನಿಮ್ಮೊಳಗೆ ಹಿಡಿದಿಡುತ್ತೆ. ಸೊ ಯಾವುದೇ ನಿಮ್ಮ ನೆಗೆಟಿವಿಟಿಯನ್ನು ನಿಮ್ ಕಡೆ ಹೊರಗೆ ಬರಕ್ ಬಿಡಲ್ಲ, ಯಾಕಂದ್ರೆ ನಿಮ್ಮಲ್ಲಿ ಶಕ್ತಿ ಬಂದ್ಬಿಡುತ್ತೆ. ದಿನ ಮಾಡಿ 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 ಒಂದಿನ ಮಾಡೋದ್ರಿಂದ ಬರಲ್ಲ ಮಕ್ಕಳ. ಸೊ ನೀವು ದಿನ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಅದು ಡೈಲಿ ಬರ್ತಾ ಹೋಗ್ತೈತಿ. ನಿಮ್ ಶಕ್ತಿ ಬಂದು ಬಂದು ಕೆಟ್ಟದ್ದೇನ ನಿಮ್ ಕಡೆ ಬರ್ತೈತೆ ಅಂದ್ರುನು, ಸೊ ಇವಾಗ ಅಂತಾರಲ್ಲ ಅದು ಇದು ಕೆಟ್ಟದ್ ಬರ್ತಿರ್ತೈತೆ ತಾನೆ ಒಬ್ರಿಗೆ, ಆ ತರ ನಿಮ್ಗೆ ಯಾವುದೇ ಕೆಟ್ಟದ್ದು ನಿಮ್ ಹತ್ರ ಸುಳಿಯೋದಿಲ್ಲ. ಯಾಕಂದ್ರೆ ನಿಮ್ಮ ಧ್ಯಾನದ ಶಕ್ತಿ ಇರೋದ್ರಿಂದ ನಿಮ್ಗೆ ಏನಾಗ್ಬಿಡುತ್ತಪ್ಪ ಅಂತಂದ್ರೆ ಕೆಟ್ಟದ್ದು ನಿಮ್ ಹತ್ರ ಸುಳಿಯೋದಿಲ್ಲ. ಅವಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಎಲ್ಲದನ್ನು ಒಳ್ಳೇದಾಗ್ಕೊಂತ ಹೋಗ್ತತಿ. ಮತ್ತೆ ಇನ್ನೊಂದು ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು. ಪಾಸಿಟಿವ್ ಆಗಿ ಯೋಚನೆ ಮಾಡೋದಂದ್ರೆ, ಸೊ ಏ ಇಲ್ಲ ನಾ ಐವತ್ ಮಾರ್ಕ್ಸ್ ತಗೋತೀನಿ ಆ ತರ ಅನ್ಲೇ ಕೂಡುದು ಇಲ್ಲ, ನನ್ಗೆ ಹಂಡ್ರೆಡ್ ಹಂಡ್ರೆಡ್ಕ್ಕೂ ಹಂಡ್ರೆಡ್ ತಗೊಳ್ಳುವಂತ ಕೆಪಾಸಿಟಿ ನನ್ನಲ್ಲಿ ಐತಿ, ಆ ಸ್ಕಿಲ್ ನನ್ನಲ್ಲಿ ಐತಿ, ನಾನ್ ಚೆನ್ನಾಗ್ ಓದೇ ಓದ್ತೀನಿ, ಹಂಡ್ರೆಡ್ ಕಣ್ಣು ತಗೋದೋ ತಗೊಳ್ತೀನಿ, ಸೊ ನಾನು ಕಡಿಮೆ ತಗೊಳಕ್ ಸಾಧ್ಯನೇ ಇಲ್ಲ. ಈ ತರ ಮೆಂಟಾಲಿಟಿ ಇರ್ಬೇಕು ಪ್ರತಿಯೊಂದು, ಇದು ಒಂದೊಳಗ ಅಂತಲ್ಲ. ಸೊ ನಾ ಏನಾದ್ರೂ ಒಂದು ಆಟ ಆಡ್ತೀನಿ, ಕಂಪಲ್ಸರಿ ನಾ ಆಡ್ತೀನಿ, ಇದು ಗೆದ್ದೇ ಗೆಲ್ತೇನೆ ಅನ್ನೋ ಆತ್ಮವಿಶ್ವಾಸ ನಿಮ್ಮಲ್ಲಿ ಇರ್ಬೇಕು. ಅದನ್ನ ಮಾಡಿ ನೋಡಿ ಫ್ರೆಂಡ್ಸ್, ನೀವು ಮಾಡಿ ನೋಡ್ರಿ ಎಂತ ಬೆಳವಣಿಗೆ ಬರುತ್ತೆ. ಇವತ್ತು ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು. ನಾನು ಎಲ್ಲಾರು ಸೈಕಲ್ ತಗೊಂಡು ಹೋಗ್ತೀನಿ, ನಾ ಬೀಳ್ತೀನಿ ಆ ಥರ ಅನ್ಕೊಳ್ಳೇಬಾರ್ದು. ನಾವ್ ಏನಿದ್ರು ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು. ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡ್ರಿ, ಮೆಡಿಟೇಷನ್ ಮಾಡ್ಕೊಂತ ಹೋಗ್ರಿ, ನಿಮ್ ಹಿಡಿಯೋರ ಯಾರಿಲ್ಲ. ಸೊ ಅಷ್ಟೊಂದು ಅದ್ಭುತವಾಗಿ ನೀವು ತಯಾರಾಗ್ತೀರಾ, ಅಷ್ಟೊಂದು ಶಕ್ತಿ ನಿಮ್ಮಲ್ಲಿ ಐತಿ. ಆದ್ರೆ ಅದನ್ನ ನೀವು ಕಂಡುಕೊಂಡಿಲ್ಲ. ಬಟ್ ಇವತ್ತಿಂದ ನೀವು ಮೆಡಿಟೇಷನ್ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ, ಡೈಲಿ ಬಂದ್ರಿ ನೀವು ಡೈಲಿ, ಇವತ್ತ ನಿಮ್ ಮಾತಾ ಹೇಳಿದ್ದೇನೆ, ಎಲ್ಲ ಮೆಡಿಟೇಷನ್ ಬಗ್ಗೆ ಹೇಳಿದ್ದೇನೆ. ನಾಳೆ ಓನ್ಲಿ ಬಂದ ತಕ್ಷಣ ಧ್ಯಾನ ಮಾಡ್ಸೋದು, ಕಳ್ಸೋದು ಅಷ್ಟೇ ಮಾಡ್ತೇನೆ. ಸೊ ನೀವು ಡೈಲಿ ಬಂದ್ರೆ ಅಂದ್ರ ಸೊ ನಿಮ್ ಮನೇಲಿ ನೀವು ಅದ್ರೆ ಇದ್ರೆ ನಿಮ್ ಮೆಡಿಟೇಷನ್ ಮಾಡಕ್ ಆಗಲ್ಲ. ಸೊ ಯಾಕಂದ್ರೆ ಸೊ ನಿಮ್ಗೆ ಅಲ್ಲಿ ಯಾರು ಹೇಳ್ಕೊಡೋದಿಲ್ಲ, ನಾನು ಈಗ ಹೇಳ್ಕೊಡ್ತೇನೆ. ನಿಮ್ಗೆ ದಿನ ಡೈಲಿ ಡೈಲಿ ಮಾಡಿ ಮಾಡಿ ನಿಮ್ಗೆ ಅಭ್ಯಾಸ ಆಗ್ಬಿಡುತ್ತೆ. ನಿಮ್ಗೆ ಒಂದ್ಸಲ ಅಭ್ಯಾಸ ಆಯ್ತಂದ್ರೆ ನೀವೇ ಡೈಲಿ ಮನೇಲಿ ಮಾಡ್ಕೊಂತ ಹೋಗ್ಬೋದು. ಮನೇಲಿ ಮಾಡ್ಕೊಂತ ಹೋಗಿ ನಿಮ್ಮ ಉನ್ನತ ಸ್ಥಿತಿಯನ್ನ ನೀವೇ ಕಾಯ್ಕೋಬಹುದು. ಸೊ ಹೌದಾ? ಸೊ ಅದು ಯಾವ ರೀತಿ ಆಗುತ್ತಂದ್ರೆ, ನಾವು ಆ ಥರ ಕ್ರಾಸ್ ಮಾಡ್ಕೊಂಡು ಎಲ್ಲ ಕುಂದಿರ್ತೇವಲ್ಲ, ಇಲ್ಲೇ ಬ್ರಹ್ಮರಂಧ್ರ ಸಹಸ್ರಾರ ಚಕ್ರ ಅಂತಿರುತ್ತೆ. ಆ ಸಹಸ್ರಾರ ಚಕ್ರದಿಂದ ವಿಶ್ವ ಪ್ರಾಣಶಕ್ತಿ ಹರಿಯಕ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಹರಿದ ಪ್ರತಿಯೊಂದು ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲದೊಳಗು ಹರಿತೈತೆ ಅದು.
ಆ ತರ ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲ ಹರಿಯೋದ್ರಿಂದ ನಮ್ಮಲ್ಲಿರೋದು ಏನು ಬ್ಲಾಕೇಜಸ್ ಏನಿರ್ತಾವಲ್ಲ, ಸೊ ಇವಾಗ ನಿಮ್ ಸೆಲ್ ನೆನಪಿನ ಶಕ್ತಿ ಸ್ಕಿಲ್ ಇರಲ್ಲ ಪಾಪ, ಅಲ್ಲಿ ಒಂದು ಬ್ಲಾಕೇಜ್ ಆಗ್ಬಿಟ್ಟಿರುತ್ತೆ ನಿಮ್ಗೆ. ಸೊ ಅದು ವಿಶ್ವಪ್ರಾಣ ಶಕ್ತಿ ಹರಿಯಕ್ ಸ್ಟಾರ್ಟ್ ಮಾಡಿದಾಗ ಆ ಬ್ಲಾಕೇಜ್ ರಿಮೂವ್ ಆಗ್ಬಿಡುತ್ತೆ. ಸೊ ಆ ತರ ಅದು ನೆಗಡಿ ಇರುತ್ತೆ, ಸೊ ಅಲ್ಲೊಂದು ಬ್ಲಾಕೇಜ್ ಇರುತ್ತೆ. ಸೊ ಅದನ್ನ ಧ್ಯಾನ ಮಾಡೋದ್ರಿಂದ ಅದು ಬ್ಲಾಕೇಜ್ ಬ್ಲಾಕೇಜ್ ಕ್ಲಿಯರ್ ಕ್ಲಿಯರ್ ಆಗ್ಬಿಡುತ್ತೆ. ಸೊ ಅಷ್ಟೊಂದು ಶಕ್ತಿ ಮೆಡಿಟೇಷನ್ ಇದೆ. ಬಟ್ ನೀವು ಖಂಡಿತವಾಗ್ಲೂ ಅದನ್ನೇನು ಡೈಲಿ ಡೈಲಿ ಮಾಡ್ಕೊಂತ ಹೋಗ್ಬೇಕು, ಬಿಡಬಾರ್ದು, ಒಂದಿನನೂ ತಪ್ಪಿಸ್ಬಾರ್ದು, ಮಾಡ್ಕೊಂತ ಹೋಗ್ಬೇಕು. ಮಾಡ್ಕೊಂತ ಹೋದಂಗ್ ಹೋದಂಗ್ ಹೋದಂಗ ನಿಮ್ಮ ಅದ್ಭುತವಾದ ಉನ್ನತ ಸ್ಥಿತಿ ನೀವು ಹೋಗಿ ತಲುಪ್ತೀರ. ಸೊ ಇವಾಗ ಎಲ್ಲಾರು ಮಾಡೋಣ, ಯಾವ ರೀತಿ ಅಂತ ಹೇಳ್ತೇನೆ ನಾನು. ಸೊ ಎಲ್ಲಾರು ಸೇರಿ ಮಾಡೋಣ. ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ತರ ಕಾಲ್ಗಳನ್ನ ಕ್ರಾಸ್ ಮಾಡ್ಕೋಬೇಕು, ಕೈಗಳನ್ನ ಕ್ರಾಸ್ ಮಾಡ್ಕೋಬೇಕು. ಇವಾಗಿಲ್ಲ ಕಣೋ, ಆಮೇಲೆ ಕಣೋ. ಕೈಗಳನ್ನ ಕ್ರಾಸ್ ಮಾಡ್ಕೋಬೇಕು. ಮಾಡ್ಕೊಂಡು ನಿಮ್ಮ ಉಸಿರಾಟದ ಕಡೆ ನಿಮ್ ಗಮನ ಇರ್ಬೇಕು, ನಿಮ್ಮ ಶ್ವಾಸದ ಮೇಲೆ ನಿಮ್ ಗಮನ. ಅಂದ್ರೆ ಉಸಿರು ತಗೊಳೋದು ಬಿಡೋದು, ನೀವು ಸಹಜವಾಗಿ ಉಸಿರಾಡ್ತಿರ್ತೀವಿ, ಗಮನ ಬರುತ್ತೆ ತಾನೇ ನಿಮ್ಗೆ. ಸೊ ಅದನ್ನೇ ಜೋರ್ ಮಾಡಲ್ಲ, ಉಸಿರು ಜೋರ್ ತಗೊಳೋದು ಜೋರ್ ಬಿಡೋದು ಮಾಡಲ್ಲ, ಸಹಜವಾಗಿ ಉಸಿರಾಡ್ಬೇಕು ನೀವು. ಸಹಜವಾಗಿ ಉಸಿರಾಡ್ದಾಗ ನಿಮ್ಗೆ ಏನಾಗ್ತೈತಪ್ಪ ಅಂದ್ರೆ ಅದು ಅದ್ರ ಕಡೆ ಗಮನ ಹೋದಾಗ ನಿಮ್ಮ ಆಲೋಚನೆಗಳು ಇಲ್ದಂಗ ಆಗ್ತಾವು. ಅಂದ್ರೆ ಏನಾದ್ರೂ ಆಲೋಚನೆಗಳು ಬರ್ತಿರ್ತಾವ ನಿಮ್ಗೆ, ಅದ್ರ ಕಡೆ ನೀವು ಗಮನ ಕೊಡ್ಬಾರ್ದು. ಆಲೋಚನೆಗಳು ಏನ್ ಬರ್ತಾವಲ್ಲ ಅದರಿಂದ ಓಡ್ಬಾರ್ದು ನೀವು. ನೀವು ಮತ್ತೆ ತಿರ್ಗಾ ಏನ್ ಮಾಡ್ಬೇಕು, ನಿಮ್ ಶ್ವಾಸದ ಮೇಲೆ ಗಮನ ಕೊಡ್ತಾ ಹೋಗ್ಬೇಕು. ಶ್ವಾ ಶ್ವಾಸದ ಮೇಲೆ ಗಮನ ಕೊಡ್ತಾ ಹೋದಂಗ ಹೋದಂಗ ನೀವು ಯೋ ಆಲೋಚನಾ ರಹಿತ ಸ್ಥಿತಿಗೆ ತಲುಪ್ತೀರಿ. ಅಲ್ಲಿ ಆಲೋಚನೆಗಳೇ ಇರೋದಿಲ್ಲ. ಸೊ ನೀವು ಒಂದು ಅದ್ಭುತವಾದ ಒಂದು ಅನುಭವ ಪಡಿತೀರ, ಎಚ್ಚರವಾಗೇ ಇರ್ತೀರಾ, ಆದ್ರೆ ನಿಮ್ ಪ್ರ ಬ್ರಹ್ಮಾನಂದ ಪರಮಾನಂದ ಅಂತ ಸ್ಥಿತಿಗೆ ನೀವು ಹೋಗ್ತೀರಾ. ಸೊ ಆಯ್ತಾ? ಸೊ ಕಾಲ್ಗಳನ್ನ ಕ್ರಾಸ್ ಮಾಡ್ಕೊರಿ, ಕೈಗಳನ್ನ ಕ್ರಾಸ್ ಮಾಡ್ಕೊರಿ, ಕಣ್ಣೆರಡು ಮುಚ್ಕೋರಿ. ಕಣ್ಣೆರಡು ಮುಚ್ಕೊಂಡು ನಿಮ್ಮ ಉಸಿರಾಟದ ಕಡೆ ನಿಮ್ಮ ಗಮನ. ಯಾರು ಕಣ್ಣನ್ನು ಓಪನ್ ಮಾಡ್ಕೊಡ್ದು.